ಬಸವನ ಬಾಗೇವಾಡಿ ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ಪೊಲೀಸ್ ಇಲಾಖೆಯಿಂದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಕುಂದು ಕೊರತೆ ಸಭೆ ನಡೆಯಿತು. ದಲಿತ ಮುಖಂಡರು ಹಲವಾರು ಗ್ರಾಮಗಳಲ್ಲಿ ಸ್ಮಶಾನ ಮತ್ತು ಹಾಸ್ಟೆಲ್ಗಳಲ್ಲಿ ಅನೇಕ ಸಮಸ್ಯೆಗಳಿವೆ, ಅವುಗಳನ್ನು ಸರಿಪಡಿಸಬೇಕಾಗಿ ಅಧಿಕಾರಿಗಳಿಗೆ ಮನವಿ ಮಾಡಿದರು. ಅನಂತರ ತಹಶೀಲ್ದಾರ್ ವೈಎಸ್ ಸೋಮನಕಟ್ಟಿ ಅವರು ಮಾತನಾಡಿ, ಹಂಚನಾಳ ಗ್ರಾಮದಲ್ಲಿ ಸ್ಮಶಾನ ಭೂಮಿ ಸಮಸ್ಯೆ ಶೀಘ್ರದಲ್ಲೇ ಬಗೆಹರಿಸಲಾಗುವುದು. ಜೊತೆಗೆ ಹಾಸ್ಟೆಲ್ಗಳಲ್ಲಿ ಕಡ್ಡಾಯವಾಗಿ ವಾರ್ಡನ್ಗಳು ವಾಸ್ತವ್ಯ ಮಾಡುವಂತೆ ನಿರ್ದೇಶನವಿದ್ದು, ಲೋಪ ಕಂಡು ಬಂದಲ್ಲಿ ಅಂತವರ ವಿರುದ್ಧ ಕ್ರಮ ಜರುಗಿಸಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಪಿಐ ಗುರುಶಾಂತ ದಾಶಾಳ್, ಬಲ್ಲಪ್ಪ ನಂದಗಾವಿ, ಪೊಲೀಸ್ ಅಶೋಕ್ ಚಲವಾದಿ, ಅರವಿಂದ್ ಸಾಲವಾಡಗಿ, ಗುರುರಾಜ್ ಗುಡಿಮನಿ, ಮಹಾಂತೇಶ್ ಚಕ್ರವರ್ತಿ, ರಾಜು ದಿಂಡವಾರ್, ಸಿಬ್ಬಂದಿ ವರ್ಗ, ಊರಿನ ಮುಖಂಡರು ಉಪಸ್ಥಿತರಿದ್ದರು. ವರದಿ ಬಂದೇನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಈಗಾಗಲೇ ಹಲವಾರು ವಿಚಾರಗಳನ್ನು ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೂ ಕೂಡ ಪ್ರಸ್ತಾಪ ಮಾಡಿದಿರಿ. ಅದರಲ್ಲಿ ಮುಖ್ಯವಾಗಿ ಹಂಚನಾಳದ ಸ್ಮಶಾನದ ಬಗ್ಗೆ ಕೇಳಿದಿರಿ. ಸೊ ಅದರ ಬಗ್ಗೆ ನಾನು ಅಲ್ಲಿ ಸ್ಥಾನಿಕ ಚೌಕಾಶಿ ಮಾಡಿ ಅದರ ಬಗ್ಗೆ ಡಿಸಿಷನ್ ತಗೋತೀನಿ. ಈ ಬಗ್ಗೆ ಹೇಳಿದಿರಿ, ಅದನ್ನು ಸಂಬಂಧಪಟ್ಟಂಥ ಎಕ್ಸಿಕ್ಯೂಟಿವ್ ಆಫೀಸರ್ ತಾಲೂಕ್ ಪಂಚಾಯತಿ ಅವರಿಗೆ ನಾನು ಡೈರೆಕ್ಷನ್. ಮತ್ತು ಹಾಸ್ಟೆಲ್ ಸೂಪ್ರಿಡೆಂಟ್ಸ್ ಬಗ್ಗೆ ಹೇಳಿದಿರಿ. ಸೊ ಹಾಸ್ಟೆಲ್ ಸೂಪ್ರಿಡೆಂಟ್ಸು BCM ಆಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ಸ್ ಇರ್ಬೋದು, ಅವರೆಲ್ಲರೂ ಹೆಡ್ ಕ್ವಾರ್ಟ್ರಲ್ಲಿ ಇರುವಂಥ ಡೈರೆಕ್ಷನನ್ನು ಎರಡು ಡಿಪಾರ್ಟ್ಮೆಂಟ್ಗಳಿಗೆ ನಾನು ಕೊಡ್ತೀನಿ. ಅದರ ಜೊತೆಗೆ ಉಪವಿಭಾಗಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಅಖಂಡ ಬಸವನ ಬಾಗೇವಾಡಿ ತಾಲೂಕಿನ ಒಂದು ಈ ಮೀಟಿಂಗ್ ಆಗಬೇಕು ಅಂತೇಳಿ ತಮ್ಮ ಒಂದು ಬಯಕೆ ಐತಿ. ಸೊ ಅದನ್ನು ನಾನು ಮಾನ್ಯ ಉಪವಿಭಾಗಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅದನ್ನು ಕೂಡ ಏರ್ಪಡಿಸುವಂಥ ಕೆಲಸವನ್ನು ಮಾಡ್ತೀನಿ. ಅದರ ಜೊತೆಗೆ ಉತ್ನಾಳ ಸ್ಮಶಾನದ ಬಗ್ಗೆ ಕೇಳಿದಿರಿ, ಅದರದ್ದು ಕೂಡ ನಾನು ಪರಿಶೀಲನೆ ಮಾಡಿ ತಮಗೆ ಮಾಹಿತಿ ಕೊಡ್ತೀನಿ. ಅದರ ಜೊತೆಗೆ ಡೋನೂರ್ ಸ್ಕೂಲಲ್ಲಿ ಬೋರ್ವೆಲ್ ಇಲ್ಲ ಅಂತ ಹೇಳಿದಿರಿ. ಸೊ ಅದನ್ನು ಕೂಡ BEO ಅವರಿಗೆ ಮತ್ತು ಸಂಬಂಧಪಟ್ಟಂಥ ನೀರಾವರಿ ಇಲಾಖೆಯವ್ರ ಜೊತೆ ನಾವು ಡಿಸ್ಕಸ್ ಮಾಡಿ ಅದರ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ. ಸೊ ಒಟ್ಟಿನಲ್ಲಿ
ಏನೋ ಸುಮ್ಮನೆ ಬೈದಾಡಿರ್ತಾರೋ ಅವಾಗ ಬಂದು ನೀವು ಬೈಸೋರು ಏನು ನಡೀತೈತಿ, ಯಾಕಂದ್ರೆ ಸಿವಿಲ್ ಇರ್ತೈತಿ, ನಡೀತೈತಿ ಬಾಯಿ ಮಾತಿಂದ. ಬಟ್ ಏನಾದ್ರು ಜಾತಿ ನಿಂದನೆ ಗೀತನೆ ಬಂದಾಗ ನಮ್ಗೆ ಅವಕಾಶ ಇಲ್ಲ. ಆ್ಯಂಡ್ ಕೇಸುಗಳು ಜಾಸ್ತಿ ಆದವು ಅಂದ್ರೆ ಅರಿವು ಜಾಸ್ತಿ ಬರ್ತೈತಿ. ಕೇಸ್ಗಳು ಕಡೆ ಸುಳ್ಳು ಕೇಸ್ಗಳಾಗಬಾರ್ದು, ಬಟ್ ಸರಿಯಾಗಿರುವಂಥವು ನಿಜವಾದ ಕೇಸ್ಗಳು ಆಗ್ಬೇಕು. ಅವರು ಬಾಗೇವಾಡಿ ಹೇಳ್ತಾರೋ ಅದಲ್ಲ, ಅದು ಇಂಪಾರ್ಟೆಂಟ್ ಅಲ್ಲ. ಯಾಕಂದ್ರೆ ಹಳ್ಳಿಗಳಿಗೆ ಯಾವಾಗ ಅಸ್ಪೃಶ್ಯತೆ ನಿವಾರಣೆ ಸಲುವಾಗಿನೂ ಇಂಥದ್ದೊಂದು ಕಾನೂನು ಐತೆ, ಲಾಸ್ಟ್ ಒಬ್ಬಕ್ಕಿನ ವಿಧವೆ ಇರುವಂಥ SC ಮಹಿಳೆಗೂ ತಿಳಿತೈತಲ್ಲ, ಆವಾಗ ಈ ಕಾನೂನಿಂದ ಸಫಲತೆ.
ಅದ್ರ ಸಲುವಾಗಿ ಕೇಸ್ ಆಗ್ಯಾವತ್ತು ತಲೆ ಕೆಡಿಸ್ಕೋಬೇಡ್ರಿ ನೀವು. ಅವ್ರು ಯಾರು ಅಂತಾರೋ ಇಂತಾರೋ ಅವ್ರು ಅನ್ನೋ ಅಂತಾರೋ, ಬಟ್ ಆದವನಿಗೆ ಅನುಭವಿಸಿದವನಿಗೆ ಅವನ ಸಲುವಾಗಿ ಯಾರು ಮಾತಾಡ್ತಾರೆ? ಸೊ ಕೇಸ್ ಆಗಲಿ, ಅದನ್ನು ಸರಿಯಾಗಿ ತನಿಖೆ ಮಾಡೋ ಜವಾಬ್ದಾರಿ ನಮ್ದು, ನಾವು ಮಾಡ್ತೀವಿ. ಐತಿ ನಡ್ರಿ ನಡ್ರಿ ಅಂತೇಳಿ ಮಾಡೋಕ್ಕಾಗೋದಿಲ್ಲ. ಪಬ್ಲಿಕ್ ಕೋಆಪ್ರೇಷನ್ ಮತ್ತು ಪಬ್ಲಿಕ್ಕಿಗೆ ನಾವು ಸಾಥ್ ತಗೊಂಡೇ ಕೆಲಸ ಮಾಡಬೇಕಾಗ್ತದೆ. ಸೊ ಅದ್ರ ಸಲುವಾಗಿ so number is not important, but ಚಲೋ ಒಂದು ಕೇಸ್ ಆಗಿರುವಂಥ ನಿಜವಾದ ಕೇಸ್ಗಳು ಆಗೋದು ಅದು ಇಂಪಾರ್ಟೆಂಟ್. ಆವಾಗ ಮಾತ್ರ ಪ್ರತಿಯೊಬ್ಬ ಏನೋ SC ST ಜನಾಂಗದ ಪ್ರತಿಯೊಬ್ಬ ಕಟ್ಟ ಕಡೆ ಸಮಾಜದ ಸ್ತರದ ಕಟ್ಟ ಕಡೆ ಇರುವಂಥ ಜನರಿಗೂ ಯಾವಾಗ ಹೋಗಿ ಕಾನೂನು ಅದರದ ಎಫೆಕ್ಟ್ ಆಗ್ತೈತಲ್ಲ, ಆವಾಗ ಕಾನೂನು 100% ಇಂಪ್ಲಿಮೆಂಟ್ ಅದ. ಸೊ ಅದ್ರ ಸಲುವಾಗಿ ಚಲೋ ಒಂದು ಕೇಸ್ಗಳು ಆಗಲಿ, ಆಯ್ತಾ?
ಈ ಒಂದು ಮುದ್ದೇಬಿಹಾಳಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಜವಳಿಗೆ ಅಂತ ಸುಕ್ಷೇತ್ರ ಕ್ಷೇತ್ರ ಇದೆ. ಪ್ರತಿ ಅಮಾವಾಸ್ಯೆ ಬೇಕಾದ್ರೆ ನೀವು ಇಬ್ಬರು ಮತ್ತು ಮೂರು ಬೀಟ್ಗಳನ್ನು ಮಹಾ ಪೊಲೀಸರು ಹಾಕ್ತೀರಿ. ಅಲ್ಲಿ ಜನಸಂದಣಿ ಭಾಳ ಇದೆ. ಅಲ್ಲಿ ಒಬ್ಬ ಹೆಣ್ಮಗಳು ಸುರ್ಪುರದಿಂದ ಯಾರೋ ಬಂದು ದೇವಸ್ಥಾನಕ್ಕೆ ಮಂಗಳಸೂತ್ರವನ್ನೇ ಕಟ್ ಮಾಡ್ಕೊಂಡು ಹೋದ್ರು ಒಂದು ಹೋದ ಎರಡು ಅಮಾವಾಸ್ಯೆಯಿಂದ ಅಳು ಅಳು ಅಳಾಕತ್ತಿರು. ಅದಕ್ಕೆ ತಾವು ಅಲ್ಲಿ ಹೆಚ್ಚಾಗಿ ಏನಪ್ಪ ಅಂತಂದ್ರೆ ಅಮಾವಾಸ್ಯೆ ದಿವಸ ಮಾತ್ರ ಟ್ರಾಫಿಕ್ ಭಾಳ ಜಾಮ್ ಇರ್ತದೆ. ಯಾಕಂದರೆ ಆಧಾರ್ ಕಾರ್ಡ್ ಆಗಿದ್ರೆ ಹೆಣ್ಮಕ್ಳು ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಈಗಾಗಲೇ 2 ಲಕ್ಷ ಸಮೀಪ ಬಂಗಾರ ಬರ್ತಾ ಇದೆ, ದಾಟ್ತಾ ಇದೆ. ತಾವು ಒಂದು ಬಡ ಹೆಣ್ಮಕ್ಳ ಬಗ್ಗೆ ಅಲ್ಲಿ ಹೆಚ್ಚಿನ ಒಂದು ಅಮಾವಾಸ್ಯೆ ದಿವಸ ಮಾತ್ರ, ಉಳಿದ ಟೈಮ್ಗಳೆಲ್ಲ ವಿನಂತಿ. ಅದಲ್ಲದೆ ಹೂವಿನಹಿಪ್ಪರಿಗೆಯಲ್ಲಿ
ಇದೆ ಸರ್, ಅಲ್ಲಿ ಒಂದು ಮಠ ಐತೆ ಸರ್. ಅಲ್ಲಿ ಆ ಮಠಕ್ಕೆ ಇನ್ನೂ ಹೋಗಕ್ಕೆ ಅವ್ರಿಗೆ ಅವಕಾಶ ಇಲ್ಲ, ಪರ್ಮಿಷನ್ ಇಲ್ಲ. ಅಲ್ಲಿ ಊರಾಗ ಹೋದರೂ ಅರ್ಧನೇ ಈ ಕಡೆ ಹೊಳಬೇಕು, ನೀವು ಈ ಕಡೆ ಮುಂದೆ ಬರಬಾರ್ದು ಅಂತ ಹೇಳಿ ಅವ್ರಿಗೆ ಒಂದು ಇದು ಮಾಡ್ಯಾರ ಸರ್ ಅಲ್ಲಿ ಹಳ್ಳಿ ಚಂಡಲ್ಲಿ. ಮತ್ತು ಕಟಿಂಗ್ ಶಾಪಲ್ಲಿ ಅವ್ರಿಗೆ ಕಟಿಂಗ್ ಮಾಡ್ತಾ ಇಲ್ಲ ಸರ್. ಹಾಂ, ಹಳ್ಳಿ ಚಂಡಲ್ಲಿ. ಅದನ್ನ ಈಗಾಗಲೇ ನಾವು ಸಮಾಜ ಕಲ್ಯಾಣ ಮೇಡಮರಿಗೆ ನಾವು ಒಂದು ಮನವಿನೂ ಕೊಟ್ಟೆವು ಸರ್. ಅವ್ರಿಗೆ ಅವರು ಒಂದು ಶಾಂತಿ ಸಭೆ ಮಾಡ್ತೀವಿ ಅಂತ ಹೇಳ್ಯಾರ. ಅದಕ್ಕೆ ತಮ್ಮ ಗಮನಕ್ಕೂ ಸ್ವಲ್ಪ ತರ್ಬೇಕಂತ ಹೇಳಿ ನೀವು ಸ್ವಲ್ಪ ಅದನ್ನೊಂದು ಶಾಂತಿ ಸಭೆ ಮಾಡಿ ಒಂದು ನಮಗೊಂದು ಸಮಸ್ಯೆ ಒಂದು ಕ್ಲಿಯರ್ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಒಂದು ವಿನಂತಿ sir.
Ward number 19 sir. Ward number 19ರಲ್ಲಿ ಅಲ್ಲಿ ಚಿಕ್ಕ ಚಿಕ್ಕ ಮಕ್ಳು ಅದಾರ. ಅದು ಏನೈತೆ ಸರ, ಮಾರ್ಕೆಟ್ ಸೋಮವಾರ ದಿವಸ ನಮ್ಮ ಮನೆ ಹತ್ತಿರ ಹೋಗ್ಬೇಕೆಲ್ಲ ಗಾಡಿಗಳು. ಮತ್ತು ನಂದು ಅಲ್ಲಿ ನಾನು 2-3 ಬಾರಿ ಅವ್ರಿಗೆ ವಿನಂತಿಸ್ಕೊಂಡಿದ್ದೆ ಗಾಡಿಯವ್ರಿಗೆ, ಯಾಕೆ ಚಿಕ್ಕ ಚಿಕ್ಕ ಮಕ್ಳು ಬಂದ್ಬಿಡ್ತಾರೆ ಸರ್. ಅಲ್ಲಿ ಸೋಮವಾರ ಒಂದೇ ದಿವಸ ಸರ್. ಅಲ್ಲಿ ಸ್ವಲ್ಪ ತಮ್ಮ ಬೀಟ್ ಪೊಲೀಸ್ ಯಾರೋ ಒಬ್ಬರನ್ನ ಒಂದು 2-3 ತಾಸು ಅಂದ್ರೆ ಮಾರ್ಕೆಟ್ ಆಗುತ್ತೆ, ನಾವು ಮಾರ್ಕೆಟ್ ಆಗೋರಿ ಸರ್. ಸ್ವಲ್ಪ ಅದು ಯಾಕಂದ್ರೆ ಮಕ್ಕಳು ರೋಡಿಗೆ ಬರ್ತಾರೆ, ಗಾಡಿಗಳು ಹೋಗ್ತಾವೆ ಸರ್. ಮಕ್ಕಳು ಇಲ್ಲಿ ರೋಡ್ ದಾಟಿ ಇಲ್ಲಿ ಸ್ಕೂಲಿಗೆ ಹೋಗ್ಬೇಕಾ, ಗಾಡಿ ಹತ್ತಿ ಹೋಗ್ಬೇಕಾಗ್ತದ. ಅದಕ್ಕಾಗಿ ಪೊಲೀಸ್ ಇಲಾಖೆ ಅದೊಂದು ಸ್ವಲ್ಪ ಮಾಡಿದರೆ ಒಳ್ಳೇದಾಗ್ತದೆ. ಮತ್ತು ಮೇಲೆ
ಹೇಳಿ ಸರ್ವೇರ್ಗೆ ಹೇಳಿ ಇದು ಮಾಡ್ತೇವೆ ಅಂತಂದ್ರು. ಬಟ್ ಅದನ್ನು ಯಾಕೋ ಅಲ್ಲೇ ಉಳೀತು ಅಂತ ನನಗೆ ಅನಿಸ್ತದೆ. ಅವ್ರು PWD ಅಂದರು, ಅವ್ರು ಮಾರ್ಕಿಂಗ್ ಮಾಡಿಕೊಟ್ಟು, ಅವರು 9 ಮೀಟ್ರ್ ಮಾರ್ಕಿಂಗ್ ಮಾಡಿಕೊಟ್ಟು ಮುಂದೆ 6 ಮೀಟ್ರ್ ಹೋಗ್ತದೆ. 6 ಮೀಟ್ರ್ ಅಂದ್ರೆ 3 ಪೇಮೆಂಟ್ ಕಿತ್ತು ಸರ್. ಮೂರು ಅವ್ರು ಹೇಳಿದ್ರು 9 ಮೀಟ್ರ್ ರೋಡ್ ಬರ್ತದೆ, ನಂತರ ಏನದ ಮುಂದೆ 6 ಮೀಟ್ರ್ ಬರ್ತದೆ, ಅದು 3 ಪೇಮೆಂಟಿಗೆ ಹೋಗ್ತಾವು ಅಂತೇಳಿ PWD ಅವ್ರು ಹೇಳಿದ್ರು. ಮುಂದೆ ಇವ್ರ ಜಾಗಗಳು ಅಳ್ಕೊಂಡು ಮಾಡಿರಿ ಅಂತಂದ್ರು. ಅದು ಮತ್ತೆ ಡಿಲೇ ಆಗೋದ್ರಿಂದ ಒಬ್ಬ ಒಂದು ಸೈಡ್ ಆಗಿ ಒಂದು ಸೈಡ್ ಉಳಿದಂಥ ಪರಿಸ್ಥಿತಿ ಆಗ್ತದೆ, ಅದು ಆಗಬಾರ್ದು. ಅದ್ರ ಜೊತೆಗೇ ಇನ್ನೊಂದು ಏನಂತಂತಂದ್ರೆ ನಮಗೆ ನಾವು.